ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಳ್ತೇನೆ. ಇವತ್ತಿನ ಟಾಪಿಕ್ ಬಂದು ಡೇಟಿವ್ ಕೇಸ್. ಡೇಟಿವ್ ಕೇಸ್ ಅಂತ ಹೇಳಿದರೆ ಏನು ಅಂತ ನೋಡೋಣ. ಡೇಟಿವ್ ಕೇಸಲ್ಲಿ ನಾವು ಯಾವತ್ತೂ ಕೂಡ ಇಂಡೈರೆಕ್ಟ್ ಆಬ್ಜೆಕ್ಟ್ ಬಗ್ಗೆ ಗಮನ ಇಡಬೇಕಾಗ್ತದೆ. ಉದಾಹರಣೆಗೆ ಕನ್ನಡದಲ್ಲಿ ಒಂದು ವಾಕ್ಯವನ್ನು ತೆಗೆದುಕೊಳ್ಳುವ, ನಾನು ನನ್ನ ಅಕ್ಕನಿಗೆ ಪುಸ್ತಕವನ್ನು ಕೊಡುತ್ತೇನೆ. ಯಾರಿಗೆ ಪುಸ್ತಕವನ್ನು ಕೊಡುತ್ತೇನೆ? ನನ್ನ ಅಕ್ಕನಿಗೆ. ಯಾರಿಗೆ ಅಂತ ಹೇಳುವಂತಹ ಒಂದು ಕ್ರಿಯೆ ಇದೆಯಲ್ಲ, ಅದಕ್ಕೆ ಗಮನ ಕೊಡಬೇಕಾಗ್ತದೆ. ಯಾರಿಗೆ ಅಂತ ಹೇಳುವಂಥದ್ದು ಇಂಡೈರೆಕ್ಟ್ ಆಬ್ಜೆಕ್ಟ್ ಆಗಿರ್ತದೆ. ಅದು ಯಾವತ್ತೂ ಕೂಡ ಡೇಟಿವ್ ಕೇಸಲ್ಲಿ ಬರ್ತದೆ. ಉದಾಹರಣೆಯನ್ನು ನೋಡೋಣ. ನಾನು ಗಂಡಸಿಗೆ ಪುಸ್ತಕವನ್ನು ಕೊಡುತ್ತೇನೆ. ಇವಾಗ ನಾವು ಹಿಂದೆ ಹೇಳಿದ ವಾಕ್ಯದ ಹಾಗೆಯೇ Ich gebe dem Mann das Buch. Ich ಅಂತ ಹೇಳುವಂಥದ್ದು ಸಬ್ಜೆಕ್ಟ್, gebe ಅಂತ ಹೇಳುವಂಥದ್ದು ವರ್ಬ್, ಡೇಮ್ ಮಾನ್ ಆ ಗಂಡಸಿಗೆ, ದಾಸ್ ಬುಹ್ ಯಾರಿಗೆ, ಗಂಡಸಿಗೆ. ಇದರಲ್ಲಿ ಮಾನಿದ ಆರ್ಟಿಕಲ್ ಯಾವುದು? ಡಯ. ಡೇಮಾನ್ ಇದ್ದದ್ದು ಡೇಮ್ ಮಾನ್ ಆಯಿತು. ಯಾಕೆ? ಯಾಕಂದರೆ ಡೇಟಿವ್ ಕೇಸಲ್ಲಿ ಡಯ ಇದ್ದದ್ದು ಡೇಮ್ ಆಗಿ ಪರಿವರ್ತನೆ ಆಗ್ತದೆ. ಸೊ ಇಲ್ಲಿ ನಾನು ಒಂದು ಲಿಸ್ಟ್ ಬರ್ತಿದ್ದೇನೆ. ಅದರಲ್ಲಿ ನಾಮಿನೇಟಿವಲ್ಲಿ, ಅಕ್ಯುಸೇಟಿವಲ್ಲಿ, ಡಾಟಿವಲ್ಲಿ ಯಾವ ರೀತಿಯಾಗಿ ಮಸ್ಕುಲಿನ್, ನಾಯ್ಟ್ರಲ್, ಫೆಮಿನಿನ್. ನೋಡಿ, ಇಲ್ಲಿ ಡೇಟಿವಲ್ಲಿ ಡಯಮಾನ್ ಇದ್ದದ್ದು ಡೇಮಾನ್, ಐನ್ ಮಾನ್ ಇದ್ದದ್ದು ಐನಮ್ ಮಾನ್ ಆಗಿ ಬದಲಾವಣೆ ಆಗ್ತದೆ. ದಾಸ್ ಕಿಂಡ್ ಇದ್ದದ್ದು ಡೇಮ್ ಕಿಂಡ್, ಐನ್ ಕಿಂಡ್ ಇದ್ದದ್ದು ಐನಮ್ ಕಿಂಡ್. ಡಿ ಫ್ರಾವ್ ಇದ್ದದ್ದು ಡೇಟಿವ್ ಕೇಸಲ್ಲಿ ಆಗೋತ್ತಿಗೆ ಡಯ ಫ್ರಾವ್, ಐನ್ ಫ್ರಾವ್ ಇದ್ದದ್ದು ಐನರ್ ಫ್ರಾವ್ ಆಗಿ ಬದಲಾವಣೆ ಆಯಿತು. ಪ್ಲೂರಲನ್ನು ತಗೊಂಡಾಗ ಡಿ ಲಾಯ್ಟೆ ನಾಮಿನೇಟಿವ್ ಅಲ್ಲಿ ಉಂಟು, ಡೇಟಿವ್ ಕೇಸಲ್ಲಿ ಡೇನ್ ಲಾಯ್ಟೆ ಆಗ್ತದೆ. ಕೆಲವು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ನಾನು ಮಹಿಳೆಗೆ ಪುಸ್ತಕವನ್ನು ಕೊಡುತ್ತೇನೆ. Ich gebe der Frau das Buch. ನೋಡಿ ಇಲ್ಲಿ ಡೇಯ ಫ್ರೌ ಯಾಕೆ ಬಂತು? ಫ್ರೌ ಅಂತ ಹೇಳುವಂಥದ್ದು ಇವಾಗ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಫೆಮಿನಿನ್ ಅಲ್ವಾ, ಈ ಫೆಮಿನಿನನ್ನು ಡಿ ಅಂತ ಆರ್ಟಿಕಲ್ ತಗೊಳ್ಬೇಕಲ್ವಾ ಅಂತ. ಇಲ್ಲ, ಅದು ನೀವು ಡೇಟಿವ್ ಕೇಸಲ್ಲಿ ಡಿ ಫ್ರೌ ಇದ್ದದ್ದು ಡೇಟಿವ್ ಕೇಸಲ್ಲಿ ನೀವು ಡಯ ಫ್ರೌ ಅಂತ ಹೇಳಿ ಬದಲಾವಣೆ ಮಾಡಿಕೊಳ್ಬೇಕಾಗ್ತದೆ. ಆಮೇಲೆ ಇನ್ನೊಂದು ಟಿಪ್ ಹೇಳ್ತೇನೆ. ಈ ವರ್ಬ್ ಕೆಲವು ಹೆಚ್ಚಿನ ವರ್ಬ್ಗಳು ಕೂಡ ಅಕ್ಯುಸೇಟಿವಲ್ಲಿರ್ತದೆ, ಕೆಲವು ವರ್ಬ್ಗಳು ಡೇಟಿವ್ ಕೇಸಲ್ಲಿರ್ತದೆ. ಈ geben ಅಂತ ಹೇಳುವಂಥದ್ದು ಕೂಡ ಡೇಟಿವ್ ಕೇಸಲ್ಲಿ ಬರ್ತದೆ. ಅಷ್ಟಾಗುತ್ತೆ ನಿಮಗೆ ಸುಲಭ ಆಗ್ತದೆ ಇದು ಡೇಟಿವ್ ಕೇಸ್ ವಾಕ್ಯ ಅಂತ.
ಇನ್ನೊಂದು ಉದಾಹರಣೆ ನೋಡೋಣ. ನಾನು ಮಗುವಿಗೆ ಪುಸ್ತಕವನ್ನು ಕೊಡುತ್ತೇನೆ. Ich gebe dem Kind das Buch. ನೋಡಿ ಇಲ್ಲಿ ಡೇಮ್ ಅಂತ ಕಿಂಡಿನ ಆರ್ಟಿಕಲ್ ಬದಲಾವಣೆ ಆಯಿತು. ಯಾಕೆ? ಯಾರಿಗೆ ಪುಸ್ತಕವನ್ನು ಕೊಡುತ್ತೇನೆ? ಆ ಮಗುವಿಗೆ. ಮಗುವಿನ ಆರ್ಟಿಕಲ್ ಯಾವುದು? ದಾಸ್ ಕಿಂಡ್ ಅಂತಿದ್ದದ್ದು ಡೇಮ್ ಕಿಂಡ್ ಅಂತ ಬದಲಾವಣೆ ಆಯಿತು. ನಾನು ಆ ಮಕ್ಕಳಿಗೆ ಪುಸ್ತಕವನ್ನು ಕೊಡುತ್ತೇನೆ. Ich gebe den Kindern das Buch. ಯಾರಿಗೆ? ಆ ಮಕ್ಕಳಿಗೆ. ಡಿ ಕಿಂಡರ್ ಇದ್ದದ್ದು ಡೇನ್ ಕಿಂಡರ್ನ್ ಆಗಿ ಬದಲಾವಣೆ ಆಯಿತು. ಮಗು ಗಂಡಸಿಗೆ ಸಹಾಯ ಮಾಡುತ್ತದೆ. Das Kind hilft dem Mann. ಯಾರಿಗೆ ಸಹಾಯ ಮಾಡುತ್ತದೆ? ಆ ಗಂಡಸಿಗೆ. ಇಲ್ಲಿ ಹಿಲ್ಫ್ಟ್ ಅಂತ ಇದೆಯಲ್ಲ, ಇನ್ಫಿನಿಟಿವ್ ವರ್ಬ್ ಯಾವುದು? helfen. ಆಗ ನಿಮಗೆ ಸುಲಭ ಆಗ್ತದೆ, ಓಕೆ ಇದು Dativ case ವಾಕ್ಯ ಅಂತ. ಆ ಗಂಡಸು ಆ ಮಹಿಳೆಗೆ ಉತ್ತರಿಸುತ್ತಾನೆ. Der Mann antwortet der Frau. ನೋಡಿ, ಡಿ ಫ್ರೌ ಇದ್ದದ್ದು der Frau ಆಗಿ ಬದಲಾವಣೆ ಆಯಿತು. antworten ಅಂತ ಹೇಳುವಂಥದ್ದು ಕೂಡ Dativ ಕೇಸಲ್ಲಿ ಬರ್ತದೆ. ಆ ಮನೆ ಆ ಜನರಿಗೆ ಇಷ್ಟವಾಯಿತು. Das Haus gefällt den Leuten. ಯಾರಿಗೆ? ಆ ಜನರಿಗೆ. ಕಾರು ಬಾಸಿಗೆ ಸೇರಿದೆ ಅಥವಾ ಆ ಕಾರ್ ನಮ್ಮ ಬಾಸಿದ್ದು ಅಂತ ಯಾವ ರೀತಿ ಹೇಳುವುದು? Das Auto gehört dem Chef. Der Chef ಇದ್ದದ್ದು dem Chef ಆಗಿ ಬದಲಾವಣೆ ಆಯಿತು. ಆ ಸಿನಿಮಾ ಗೆಳೆಯರಿಗೆ ಇಷ್ಟವಾಗಿದೆ. Der Film gefällt den Freunden. ನೋಡಿ ಇಲ್ಲಿ gehört, gehören ಅಂತ ಹೇಳುವಂಥದ್ದು ಕೂಡ Dativ case verb ಆಗಿರ್ತದೆ. ಆಮೇಲೆ gefallen ಅಂತ ಹೇಳುವಂಥದ್ದು ಕೂಡ Dativ case verb ಆಗಿರ್ತದೆ. ನಾನು ಈ ವಿಡಿಯೋದ ಕೊನೆಗೆ ಕೆಲವು ಮುಖ್ಯವಾದ Dativ case ವರ್ಬ್ಗಳನ್ನು ಲಿಸ್ಟ್ ಔಟ್ ಮಾಡ್ತೇನೆ, ಅದು ಗಮನದಲ್ಲಿಟ್ಟುಕೊಳ್ಳಿ. ಇವಾಗ Dativ case ಪ್ರಿಪೊಸಿಷನ್ಸನ್ನು ನೋಡುವ. ಈ ಪ್ರಿಪೊಸಿಷನ್ಗಳನ್ನು ವಾಕ್ಯದಲ್ಲಿ ನೋಡುವಾಗ ನಮಗೆ ಗೊತ್ತಾಗ್ತದೆ Dativ case ಅಂತ. ಯಾವುದೆಲ್ಲ ಅಂತ ನೋಡೋಣ. Aus, außer, bei, mit, nach, Zeit, von, zu. ಇದನ್ನೆಲ್ಲ ಉಪಯೋಗ ಮಾಡಿಕೊಂಡು ಕೆಲವು ವಾಕ್ಯಗಳನ್ನು ನೋಡೋಣ. ಅವಳು ನಗರದಿಂದ ಬಂದಿದ್ದಾಳೆ. Sie kommt aus der Stadt. ನೋಡಿ, ಡಿ ಇದ್ದದ್ದು ಏನಾಯಿತು? Der Stadt ಆಗಿ ಬದಲಾವಣೆ ಆಯಿತು. ನನ್ನನ್ನು ಹೊರತುಪಡಿಸಿ ಎಲ್ಲರೂ ಸಂಗೀತ ಕಚೇರಿಗೆ ಹೋಗುತ್ತಾರೆ. Alle außer mir. ಎಲ್ಲರೂ ನನ್ನನ್ನು ಬಿಟ್ಟು, ನನ್ನನ್ನು mir gehen ins Konzert. ನನ್ನನ್ನು ಹೊರತಾಗಿ ಎಲ್ಲರೂ ಕೂಡ ಎಲ್ಲಿಗೆ ಹೋಗ್ತಿದ್ದಾರೆ? ಕನ್ಸರ್ಟಿಗೆ ಹೋಗ್ತಿದ್ದಾರೆ, ಸಂಗೀತ ಕಚೇರಿಗೆ ಹೋಗುತ್ತಿದ್ದಾರೆ.
ನಾವು ನಾಯಿಯನ್ನು ನಮ್ಮೊಂದಿಗೆ ತೆಗೆದುಕೊಳ್ಳುತ್ತೇವೆ. Wir nehmen dem Hund mit. ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗುತ್ತೇವೆ. ನಾನು ನನ್ನ ಚಿಕ್ಕಮ್ಮನೊಂದಿಗೆ ವಾಸಿಸುತ್ತಿದ್ದೇನೆ. ಯಾವ ರೀತಿ ಹೇಳ್ಬೋದು? Ich wohne bei meiner Tante. Die Tante ಇದ್ದದ್ದು ಮೈನರ್ ಟಂಟೆಯಾಗಿ ಬದಲಾವಣೆ ಆಯಿತು ನೋಡಿ ಇಲ್ಲಿ. ನಾನು ಸಂಗೀತ ಕಚೇರಿ ಮುಗಿದ ಮೇಲೆ ಹೋಗುತ್ತೇನೆ. Ich gehe nach dem Konzert. Das Konzert ಇದ್ದದ್ದು ಏನಾಯಿತು? ಡೇಮ್ ಕಾನ್ಸರ್ಟ್ ಆಗಿ ಬದಲಾವಣೆ ಆಯಿತು ಅಲ್ವಾ? ಅವಳು ಮೂರು ವರ್ಷದಿಂದ ಕಾಫಿಯನ್ನು ಕುಡಿಯುತ್ತಿಲ್ಲ. Sie trinkt Kaffee seit drei Jahren nicht. ಇವಾಗ ನಿಮಗೆ ನನ್ನಿಂದ ಆ ಸಾರು ಮಾಡಲ್ಪಟ್ಟಿದೆ ಅಂತ ಯಾವ ಥರ ಹೇಳ್ಬೋದು? ಸೂಪ್ ನನ್ನಿಂದ ಮಾಡಲ್ಪಟ್ಟಿದೆ. Die Suppe ist von mir. ನನ್ನಿಂದ, mir, von mir. ನಾನು ವೈದ್ಯರ ಬಳಿಗೆ ಹೋಗುತ್ತೇನೆ. Ich gehe zum Arzt. Arzt ಇದ್ದು ಆರ್ಟಿಕಲ್ ಯಾವುದು? ಡಯ. ಡಯ ಇದ್ದದ್ದು ಯಾವ ಥರ ಬದಲಾವಣೆ ಆಯಿತು? ಡೇಮ್ ಆಗಿ ಬದಲಾವಣೆ ಆಯಿತು.